ರಾಯಭಾಗ ತಾಲೂಕಿನ ಹಾರುಗೇರಿ ಪಟ್ಟಣದ ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ರವರ ಬಗ್ಗೆ ದೆಹಲಿಯ ಸಂಸತ್ ಭವನದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿಕೆ ಖಂಡಿಸಿ ಇಂದು ಬೃಹತ್ ಪ್ರತಿಭಟನೆ ನಡೆಸಲಾಯಿತು ಪಟ್ಟಣದ ಅಂಬೇಡ್ಕರ್ ಸರ್ಕಲ್ನಲ್ಲಿ ಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಹಾಗೂ ತೇರದಾಳದ ಬದ್ರಿನಾಥ ಬೌದ್ಧ ಸ್ವಾಮೀಜಿ ಇವರು ಅಂಬೇಡ್ಕರ್ ಪ್ರತಿಮೆಗೆ ಹೂ ಮಾಲೆ ಹಾಕುವ ಮೂಲಕ ಪ್ರತಿಭಟನೆಗೆ ಚಾಲನೆ ನೀಡಿದರು ಪಟ್ಟಣದ ಅಂಬೇಡ್ಕರ್ ಸರ್ಕಲ್ನಿಂದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನವರೆಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮತ್ತು ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗುತ್ತಾ ಪ್ರತಿಭಟಿಸಲಾಯಿತು ಪ್ರತಿಭಟನೆಯಲ್ಲಿ ಬೇರೆ ಬೇರೆ ಗ್ರಾಮಗಳಿಂದ ಆಗಮಿಸಿದ ಅಂಬೇಡ್ಕರ್ ಅಭಿಮಾನಿಗಳಿಂದ ಅಮಿತ ಶಾ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು ಹಾರುಗೇರಿ ಪಟ್ಟಣವು ದಿನದ ಇಪ್ಪತ್ನಾಲ್ಕು ಗಂಟೆ ಜನಜಂಗುಳಿಂದ ಕೂಡಿದ್ದು ಪಟ್ಟಣದಲ್ಲಿ ಇವತ್ತು ಅಂಬೇಡ್ಕರ್ ಅಭಿಮಾನಿಗಳು ಬಂದಗೆ ಕರೆ ಕೊಟ್ಟಿದ್ದರಿಂದ ಹಾರುಗೇರಿಯ ಎಲ್ಲ ಅಂಗಡಿ ಮುಗ್ಗಟ್ಟುಗಳು ಬಂದ ಆಗಿದ್ದರಿಂದ ಪಟ್ಟಣ ಬಿಕ್ಕೋ ಎನ್ನುತ್ತಿತ್ತು ಸುಮಾರು ಗಂಟೆಗಳು ರಸ್ತೆ ತಡೆದರಿಂದ ವಾಹನಗಳು ಸುಮಾರು ಮೂರು ಕಿಲೋಮೀಟರ್ವರೆಗೆ ಅಲ್ಲಲ್ಲಿ ವಾಹನ ನಿಲುಗಡೆ ಉಂಟಾಗಿ ಸಾರ್ವಜನಿಕರಿಗೆ ಕೆಲ ಗಂಟೆ ಕಾಲ ಪ್ರತಿಭಟನೆಯ ಬಿಸಿ ತಟ್ಟಿತು ಈ ಸಂದರ್ಭದಲ್ಲಿ ರಾಯಭಾಗ ತಹಶೀಲ್ದಾರ್ ಸುರೇಶ ಮುಂಜೆ ಅವರ ಮೂಲಕ ರಾಷ್ಟ್ರಪತಿಗಳಿಗೆ ಪ್ರತಿಭಟನಾಕಾರರು ಮನವಿ ಸಲ್ಲಿಸಿದರು ಹಾರುಗೇರಿ ಪೊಲೀಸ್ ಠಾಣೆಯು ಸಿಪಿಐ ಪಿಎಸ್ಐ ಮತ್ತು ಸಿಬ್ಬಂದಿಗಳಿಂದ ಪ್ರತಿಭಟನೆಯಲ್ಲಿ ಯಾವುದೇ ರೀತಿ ಅಹಿತಕರ ಘಟನೆಗಳು ನಡೆಯದಂತೆ ಬಿಗಿ ಬಂದೋಬಸ್ತ್ ಹಮ್ಮಿಕೊಳ್ಳಲಾಯಿತು ಈ ಸಂದರ್ಭದಲ್ಲಿ ದಲಿತ ಮುಖಂಡರುಗಳಾದ ಕಷ್ಟಪ್ಪ ಕಲ್ಲೋಳಕರ ಶ್ರೀಧರಶಿಂಗೆ ಅಪ್ಪಾ ಸಾಬ ಸರಿಕರ ವಸಂತ ಆಲಕನೂರ ರಾಧವೇಂದ್ರ ಸಿಂಪಿ ಸುರೇಶ್ ಐಹೊಳೆ ಮಹೇಶ್ ಐಹೊಳೆ ಬಾಬುರಾವ್ ನಡೋಣಿ ಸಿದ್ದರಾಮ ಕಾಂಬಳೆ ಬುರಾನ ಶೇಖರ್ ಸೇರಿದಂತೆ ಇನ್ನೂ ಅನೇಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿಮಾನಿಗಳು ಉಪಸ್ಥಿತರಿದ್ದರು ಸೇರಿ ಬಾಬಾ ಸಾಹೇಬ್ರ ವಿಚಾರಗಳಿಗೆ ಬಾಬಾ ಸಾಹೇಬ್ರ ಆಚಾರಗಳಿಗೆ ಧಕ್ಕೆ ಕೊಟ್ಟಂತ ಅಮಿತ್ ಶಾ ಅವರು ಕೂಡಲೇ ರಾಜೀನಾಮೆಯನ್ನು ಕೊಟ್ಟು ಯಾವುದಾದ್ರೂ ಗುಡಿಯಲ್ಲಿ ಹೋಗಿ ಭಜನಾ ಮಾಡಿ ಆರಿಸಿ ಬರಬೇಕು ಅವರು ಬಾಬಾ ಸಾಹೇಬರು ಕೊಟ್ಟಂತ ಚುನಾವಣೆ ಹಕ್ಕಾಗಲಿ ಓಟ್ ಹಕ್ಕಾಗಲಿ ಹಕ್ಕುಗಳನ್ನು ತಗೊಂಡು ಆರಿಸ್ಕೊಂಡು ಬಂದು ಯಾವುದೇ ದೇವರುಗಳ ಹೆಸರು ಹೇಳುವುದು ನಮಗೆಲ್ಲರಿಗೆ ಗುಲಾಮರನ್ನಾಗಿ ಮಾಡುವುದು ಭಾರತ ನಿವಾಸಿಗಳಿಗೆ ಗುಲಾಮರನ್ನಾಗಿ ಮಾಡಿ ಅವರ ಅಂಧವಿಶ್ವಾಸಗಳಿಗೆ ತಗ್ಗುವುದು ಇದು ಸರಿಯಲ್ಲ ಅಮಿತ್ ಶಾ ಅಮಿತ್ ಶಾ ಹೇಳಿದ್ದು ಏನು ಅಂತಂದರೆ ಅಂಬೇಡ್ಕರ್ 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 ಅನ್ನೋದಕ್ಕಿಂತ ದೇವರ ಹೆಸರು ಹೇಳಿದರೆ ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಹೇಳ್ತಾರೆ ಇವರು ನಾವು ಜೀವಂತವಾಗಿರೋರು ಸ್ವರ್ಗಕ್ಕೆ ಸತ್ತ ಮೇಲೆ ಹೋಗ್ತಾರೆ ಹೇಳೋದ್ರಿಂದ ಅಲ್ಲದು ಅಂಬೇಡ್ಕರ್ ನಾವು ಅವ್ರ ಮಹಾಪರಿನಿರ್ವ ಹೊಂದಿದ್ರು ಸಹ ನಾವು ಈಗ ಭಾರತ ಸುವರ್ಣ ಭಾರತರಿದು ನಾವು ಎಲ್ಲ ಭಾಷೆಗಳು ಸಂಸ್ಕಾರಗಳು ಸಂಸ್ಕೃತಿಗಳನ್ನು ಹೊಂದಿ ಸ್ವರ್ಗದಲ್ಲಿ ಇದ್ದೇವೆ ಅವರು ಯಾವ ರೀತಿ ಸ್ವರ್ಗ ಬೇಕೋ ಆ ರೀತಿ ಆ ಸ್ವರ್ಗಕ್ಕೆ ಅವರು ಈ ಭಾರತ ದೇಶವನ್ನು ಬಿಟ್ಟು ತೊಲಗಿದ್ರೂ ಸಹ ಯಾವ ಸ್ವರ್ಗ ದೇಶ ಇದೆ ನೋಡಿರಿ ಅದು ನಿತ್ಯಾನಂದ ಅವರು ದೇಶವನ್ನು ಕಟ್ಕೊಂಡ್ರು ಆ ರೀತಿ ಅವ್ರು ಕಟ್ಕೊಂಡು ಹೋಗ್ಬೋದು ಈ ದೇಶವನ್ನು ಬಿಟ್ಟು ಯಾವುದೇ ವಿಡಿಟ್ ವಿಡಿಯೋ ಎಡಿಟಿಂಗ್ ಇರಲಿ ಹೇಳಿಕೆ ಮಾತ್ರ ಸತ್ಯ ಆಗಿದೆ ರೀ ಅದು ಸತ್ಯ ಆಗಿದೆ ಇಲ್ಲರಿ ಎಲ್ಲ ಸತ್ಯ ಆಗಿದೆ ಸತ್ಯ ಆದದರಿಂದ ಅದನ್ನೆಲ್ಲನೂ ಪರಿಶೀಲನೆ ಮಾಡಿದ ನಂತರನೇ ಜನ ಆಕ್ರೋಶದಿಂದ ಇದು ವಿಡಿಯೋ ಎಡಿಟಿಂಗ್ ಮಾಡಿದ್ದಾದರೆ ತ ಅವರು ಕಂಪ್ಲೇಂಟ್ ಕೊಡ್ಬೋದಾಗಿತ್ತಲ್ಲ ಅದು ಹಾಂ ಗೃಹ ಸಚಿವರು ಅದಾರಲ್ಲ ಅವರು ಈ ರೀತಿ ಅಲ್ಲಿ ಆಕ್ರೋಶ ಆಗ್ತಿದ್ದಲ್ಲ ಅದು ಪಾರ್ಲಿಮೆಂಟದಿಂದ ಬಂದಂಥ ಹೊರಗಡೆ ಬಂದಂಥ ವಿಡಿಯೋನೇ ಇದೆಯಲ್ಲ ಅದು ನೋಡ್ರಿ ಅಲ್ಲ ನೀವು ಅದನ್ನ ಯಾಕೆ ಕಟ್ ಮಾಡಿರೋದು ಅಂತಂದರೆ ಅವರು ಮುಂದೆ ಹೋಗಬಾರ್ದು ಬೆಳೆಸಬಾರ್ದು ಅಂತ ಹೇಳಿರಿ ಅದನ್ನ ಹೇಳೋದು ಅವಶ್ಯಕತೆ ಏನಿತ್ತು ಅವಶ್ಯಕತೆ ಇದೆ ಅನಿಸಿದ್ರೆ ನೀವು ನೋಡಿರಿ ಅದು ಮುಂದಿನ ದಿನಮಾನಗಳಲ್ಲಿ ಅವ್ರು ಪಾಠ ಕಲಿಸ್ಬೇಕಾಗ್ತದಲ್ಲ ಅವ್ರು ಆ ರಾಜೀನಾಮೆ ಕೊಡಬೇಕದು ಭಾಳ ಸರಿ ಆಯಿತು ನಮ್ಮದು ತಪ್ಪಾಯಿತು ಕ್ಷಮಿಸುವ ಹೇಳ್ಕೊತ ಬಂದಿದ್ದಾರೆ ಅವರು ರಾಜೀನಾಮೆ ಕೊಟ್ಟು ಈ ದೇಶವನ್ನು ಬಿಟ್ಟು ಹೋಗ್ಬೇಕವ್ರು ಅವರು ಕಳ್ಳರು ಬಂದಂಥವ್ರು ಇಲ್ಲಿ ನಮ್ಮದು ಭಾರತದ ಮಾವು ಭಾರತದ ಮೂಲ ಅನಿವಾಸಿಗಳಿದು ನಮ್ಮದು ದೇಶ ನಾವು ಆಳೋದು ನಮಗೆ ಗೊತ್ತದ ಸಂವಿಧಾನ ಬರಿತೀವಿ ಅಂತಂದ್ರೆ ನಾವು ಆಳೋದನ್ನು ಗೊತ್ತದ ನಮಗೆ ಮುಂದಿನ ಮುಂದಿನ ಒಂದು ವೇಳೆ ಅವರು ರಾಜೀನಾಮೆ ಕೊಡಲಿಲ್ಲ ಅಂತಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೇವೆ ಭಾರತವನ್ನು ಬಂದ್ ಮಾಡ್ತೇವೆ ನಾವು ಇವತ್ತು ಬೆಳಗಾವಿ ಜಿಲ್ಲೆ ರಾಯಬಾ ತಾಲೂಕಿನ ಹರುಗಿರಿ ಪಟ್ಟಣದಲ್ಲಿ ಬಂದ್ ಕರೆ ಕೊಟ್ಟಿದ್ದೆವು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಾವು ಕರೆ ಕೊಟ್ಟಿದ್ದೆವು ಇವತ್ತು ಬಂದ ಸಂಪೂರ್ಣ ಯಶಸ್ವಿ ಆಗೈತಿ ಪೊಲೀಸ್ ಸಹಕಾರ ಸಾರ್ವಜನಿಕರ ಸಹಕಾರದಿಂದ ಆಮೇಲೆ ಎಲ್ಲ ದಲಿತ ಅಲ್ಪಸಂಖ್ಯಾತರು ಇನ್ನುಳಿದ ಜಾತಿಗಳು ಯಾವ ಧರ್ಮ ಅಲ್ಲಾರು ಎಲ್ಲರೂ ಸಪೋರ್ಟ್ ಕೊಟ್ಟು ಹರಗಿರಿ ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ಬಂದಾಗಿ ಯಶಸ್ವಿಯಾಗಿ ಏನಂದ್ರೆ ಕೇಂದ್ರ ಗೃಹ ಸಚಿವರಾದಂಥ ಅಮಿತ್ ಶಾ ಅವ್ರಿಗೂ ಅಂಬೇಡ್ಕರ್ ಬಗ್ಗೆ ಅತಿ ಹಗುರವಾಗಿ ಮಾತಾಡ್ಯಾರ ಸದನ ಒಳಗೆ ನಿಂತ ಕೆಲವೊಂದು ಜನರಿಗೆ ಅಂಬೇಡ್ಕರ್ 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 ಅನ್ನೋದೊಂದು ಫ್ಯಾಷನ್ ಆಗೈತಿ ಅಂಬೇಡ್ಕರ್ ಹೆಸರು ನೆನೆಸೋದು ಬಿಟ್ಟು ಯಾವುದಾರು ಒಂದು ದೇವ್ರ ನಾಮಸ್ಮರಣೆ ಮಾಡಿರೋ ಸ್ವರ್ಗ ಸಿಗ್ತಿತ್ತು ಅಂತ ಹೇಳಿಕೆ ಕೊಟ್ಟಾರೆ ಅಂದರೆ ಏನು ತೋರಿಸ್ತೈತೆ ಅಂದ್ರೆ ಅಂಬೇಡ್ಕರ್ ಹೆಸರು ನೆನೆಸೋದು ಬಿಡ್ರಿ ಅಂತ ಹೇಳತ್ತಾರ ಅವ್ರು ಇನ್ಡೈರೆಕ್ಟಾಗಿ ನೀವೇನು ಸಾಧನೆ ಮಾಡಕ್ಕೆ ಕೊಟ್ಟೆರಿ ಏನು ಮತ್ತು ಹೊಳ್ಳಿ ಜಾತಿ ಪದ್ಧತಿ ದಲಿತರನ್ನ ಅಲ್ಪಸಂಖ್ಯಾತರನ್ನ ಒಂದು ಮೂಲಿ ಹಾಕಬೇಕಂತ ಪ್ರಯತ್ನ ಮಾಡತ್ತೇ ಅದು ಆಟ ನಡೆಯಂಗಿಲ್ಲ ಬಾಯಿ ಒಳಗೆ ಬಾಯಿ ಬಿಟ್ಟರೆ ಸಂವಿಧಾನಕ್ಕೆ ಗೌರವ ಕೊಡೋದು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಹೊಗಳೋದು ಓ ಒಳಗೆ ಹನಿ ಹಚ್ಚಿ ಸಂವಿಧಾನಕ್ಕೆ ನಮಸ್ಕಾರ ಮಾಡಿ ಎಲೆಕ್ಷನ್ ಬಂದಾಗ ಅಂಬೇಡ್ಕರ್ ಹೆಸರು ಒಳಗೆ ಓಟ್ ತೊಗೊಂಡ ಎಲೆಕ್ಷನ್ ಆದ ನಂತರ ಅಧಿಕಾರ ಬಂದ ನಂತರ ಅಂಬೇಡ್ಕರ್ ಬಗ್ಗೆ ಹಗುರವಾಗಿ ಏನು ಮಾತಾಡತಿರ್ಲಿಲ್ಲ ಇದ್ರ ತಕ್ಕ ಪ್ರತಿಫಲ ನೀವು ಮುಂದಿನ ಎಲೆಕ್ಷನ್ದಾಗ ಉಂಟರಿ ಅದು ಯಾರೂ ಆಗಲಿ ಬಿ ಜೆ ಪಿನ ಆಗಲಿ ಮತ್ತೊಂದು ಪಕ್ಷ ಆಗಲಿ ನಾವು ಪಕ್ಷಾತೀತವಾಗಿ ಹೇಳತ್ತೇವೆ ಎಲ್ಲ ರಾಜಕೀಯ ನಾಯಕರಿಗೆ ಹೇಳುತ್ತೇವೆ ನಮಗೆ ಫ್ಯಾಷನ್ ಆಗಿಲ್ಲ ನಿಮಗೆ ಫ್ಯಾಷನ್ ಆಗೈತೆ ಅಂಬೇಡ್ಕರ್ ಹೆಸರು ತೊಗೊಳೋದು ಅಂತ ಒಬ್ಬ ಮಹಾನುಭಾವನ್ನ ಹೆಸರು ತಗೊಳಪ್ಪು ನಿಮಗೆ ನಾಚಿಗೆ ಬರಬೇಕು ಅವ್ರ ಕಾಲಾಗಿನ ಅಲ್ಲ ನೀವು ಸೊ ಇದನ್ನ ನಾವು ಎಲ್ಲ ದಲಿತ ಅಲ್ಪಸಂಖ್ಯಾತರು ಅಂಬೇಡ್ಕರ್ ಅಭಿಮಾನಿಗಳು ಅನುಯಾಯಿಗಳು ಇದನ್ನು ರೂಪವಾಗಿ ಕಂಡುಸಾಡ್ತೇವೆ ಅಮಿತ್ ಶಾ ಅವರು ಕೂಡಲೇ ರಾಜೀನಾಮೆ ಕೊಡಬೇಕು ಕೊಡದೆ ಹೋದ್ರೆ ಮಾನ್ಯ ಪ್ರಧಾನಮಂತ್ರಿಗಳು ಏನು ಸಂವಿಧಾನ ಮೇಲೆ ಭಾಳ ಅಪಾರವಾದ ಗೌರವ ಐತ್ಲ ಹನಿ ಹಚ್ಚಿ ಏನು ನಮಸ್ಕಾರ ಮಾಡ್ತಾರಲ್ಲ ಅದೇನು ಕರೆನೇ ಆಗಿದ್ರ ಅದು ಡೊಂಗಿ ಅಲ್ಲ ಅದನ್ನ ನಾಟಕ ಅಲ್ಲ ನಿಮಗೇನೋ ಒಂದು ಚೂರ್ರೆ ಅದ್ರ ಮ್ಯಾಗೆ ಅಭಿಮಾನಿ ಕೂಡಲೇ ಅವ್ರದ್ದು ರಾಜೀನಾಮೆ ತಗೋಬೇಕು ಸಂಪುಟದಿಂದ ಅವ್ರನ್ನ ವಜಾ ಮಾಡಬೇಕು ತಹಶೀಲ್ದಾರ್ ಮುಖಾಂತರ ನಾವು ರಾಷ್ಟ್ರಪತಿಗೆ ಮನವಿ ಸಲ್ಲಿಸೇವು ರಾಷ್ಟ್ರಪತಿಗಳಿಗೆ ನಾವು ಮನವಿ ಸಲ್ಲಿಸೆವು ತಹಶೀಲ್ದಾರ್ ಮುಖಾಂತರ ಇದನ್ನ ಅವ್ರು ಮುಂದೆ ಕಳಿಸ್ತಾವಂತ ಹೇಳ ಮುಂದಿನ ನಡೆ ಇವತ್ತು ಹರಗೆರೆ ಒಳಗಾಗೈತಿ ನಾಳೆ ಬೆಳಗಾವಿದಾಗ ಹಾಕೈತಿ ನಾಡ್ದು ಬೆಂಗಳೂರೊಳಗೆ ಹಾಕೈತಿ ನಾಡ ದಿಲ್ಲಿ ಒಳಗೆ ಹಾಕೈತಿ ಎಲ್ಲಿವರೆಗೂ ಅಮಿತ್ ಶಾ ಅಂತ ದುಷ್ಟ ಒಬ್ಬ ಮಂತ್ರಿ ರಾಜೀನಾಮೆ ಕೊಟ್ಟು ಸಚಿವ ಸಂಪುಟದಿಂದ ಹೋಗಂಗಿಲ್ಲ ಅಲ್ಲಿ ತಕ್ಕ ನಮ್ಮ ಪ್ರತಿಭಟನೆ ಇದೆ ಆರುದಿಲ್ಲ ನಮ್ ಟೀಚ್ ಆರುದಿಲ್ಲ